Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಸರ್, ಇನ್ನೊಂದು ಭದ್ರಾವತಿ ಎಂ ಎಲ್ ಎ ಸಂಗಮೇಶ್ ಅವರು ಮಗ ಸರ್, ಅಲ್ಲಿ ಅಧಿಕಾರಿ ಒಬ್ಬರಿಗೆ ಕೆಟ್ಟ ಕೊಳಕ ಪದ ಬಳಸಿ ನಿಂದನೆ ಮಾಡಿ.
ನೋಡಿ, ಅವ್ರ ಮಗ ಇರ್ಬೋದು, ಇನ್ನೊಬ್ಬರ ಮಗ ಇರ್ಬೋದು, ಯಾರೇ ಇರ್ಬೋದು, ಶಾಸಕರು ಇರ್ಬೋದು, ಮಂತ್ರಿಗಳಿರ್ಬೋದು, ಅಧಿಕಾರಿಗಳನ್ನ ಅವಾಚ್ಯ ಶಬ್ದದಲ್ಲಿ ನಿಂದನೆ ಮಾಡ್ತಕ್ಕಂಥದ್ದು ಶಿಕ್ಷಾರ್ಹವಾದಂಥ ಅಪರಾಧ. ಆ ಶಿಕ್ಷಾರ್ಹವಾದ ಅಪರಾಧವನ್ನ ಯಾರೇ ಮಾಡಿದ್ರು ಕೂಡ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತಕ್ಕಂಥ ಒತ್ತಾಯ.
ಸರ್, ಇನ್ನೊಂದು ಭದ್ರಾವತಿ ಎಂ ಎಲ್ ಎ ಸಂಗಮೇಶ್ ಅವರು ಮಗ ಸರ್, ಅಲ್ಲಿ ಅಧಿಕಾರಿ ಒಬ್ಬರಿಗೆ ಕೆಟ್ಟ ಕೊಳಕ ಪದ ಬಳಸಿ ನಿಂದನೆ ಮಾಡಿ.
ನೋಡಿ, ಅವ್ರ ಮಗ ಇರ್ಬೋದು, ಇನ್ನೊಬ್ಬರ ಮಗ ಇರ್ಬೋದು, ಯಾರೇ ಇರ್ಬೋದು, ಶಾಸಕರು ಇರ್ಬೋದು, ಮಂತ್ರಿಗಳಿರ್ಬೋದು, ಅಧಿಕಾರಿಗಳನ್ನ ಅವಾಚ್ಯ ಶಬ್ದದಲ್ಲಿ ನಿಂದನೆ ಮಾಡ್ತಕ್ಕಂಥದ್ದು ಶಿಕ್ಷಾರ್ಹವಾದಂಥ ಅಪರಾಧ. ಆ ಶಿಕ್ಷಾರ್ಹವಾದ ಅಪರಾಧವನ್ನ ಯಾರೇ ಮಾಡಿದ್ರು ಕೂಡ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತಕ್ಕಂಥ ಒತ್ತಾಯ.
ಸರ್, ಇನ್ನೊಂದು ಭದ್ರಾವತಿ ಎಂ ಎಲ್ ಎ ಸಂಗಮೇಶ್ ಅವರು ಮಗ ಸರ್, ಅಲ್ಲಿ ಅಧಿಕಾರಿ ಒಬ್ಬರಿಗೆ ಕೆಟ್ಟ ಕೊಳಕ ಪದ ಬಳಸಿ ನಿಂದನೆ ಮಾಡಿ.
ನೋಡಿ, ಅವ್ರ ಮಗ ಇರ್ಬೋದು, ಇನ್ನೊಬ್ಬರ ಮಗ ಇರ್ಬೋದು, ಯಾರೇ ಇರ್ಬೋದು, ಶಾಸಕರು ಇರ್ಬೋದು, ಮಂತ್ರಿಗಳಿರ್ಬೋದು, ಅಧಿಕಾರಿಗಳನ್ನ ಅವಾಚ್ಯ ಶಬ್ದದಲ್ಲಿ ನಿಂದನೆ ಮಾಡ್ತಕ್ಕಂಥದ್ದು ಶಿಕ್ಷಾರ್ಹವಾದಂಥ ಅಪರಾಧ. ಆ ಶಿಕ್ಷಾರ್ಹವಾದ ಅಪರಾಧವನ್ನ ಯಾರೇ ಮಾಡಿದ್ರು ಕೂಡ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತಕ್ಕಂಥ ಒತ್ತಾಯ.
ಸರ್, ಇನ್ನೊಂದು ಭದ್ರಾವತಿ ಎಂ ಎಲ್ ಎ ಸಂಗಮೇಶ್ ಅವರು ಮಗ ಸರ್, ಅಲ್ಲಿ ಅಧಿಕಾರಿ ಒಬ್ಬರಿಗೆ ಕೆಟ್ಟ ಕೊಳಕ ಪದ ಬಳಸಿ ನಿಂದನೆ ಮಾಡಿ.
ನೋಡಿ, ಅವ್ರ ಮಗ ಇರ್ಬೋದು, ಇನ್ನೊಬ್ಬರ ಮಗ ಇರ್ಬೋದು, ಯಾರೇ ಇರ್ಬೋದು, ಶಾಸಕರು ಇರ್ಬೋದು, ಮಂತ್ರಿಗಳಿರ್ಬೋದು, ಅಧಿಕಾರಿಗಳನ್ನ ಅವಾಚ್ಯ ಶಬ್ದದಲ್ಲಿ ನಿಂದನೆ ಮಾಡ್ತಕ್ಕಂಥದ್ದು ಶಿಕ್ಷಾರ್ಹವಾದಂಥ ಅಪರಾಧ. ಆ ಶಿಕ್ಷಾರ್ಹವಾದ ಅಪರಾಧವನ್ನ ಯಾರೇ ಮಾಡಿದ್ರು ಕೂಡ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತಕ್ಕಂಥ ಒತ್ತಾಯ.
ಸರ್, ಇನ್ನೊಂದು ಭದ್ರಾವತಿ ಎಂ ಎಲ್ ಎ ಸಂಗಮೇಶ್ ಅವರು ಮಗ ಸರ್, ಅಲ್ಲಿ ಅಧಿಕಾರಿ ಒಬ್ಬರಿಗೆ ಕೆಟ್ಟ ಕೊಳಕ ಪದ ಬಳಸಿ ನಿಂದನೆ ಮಾಡಿ.
ನೋಡಿ, ಅವ್ರ ಮಗ ಇರ್ಬೋದು, ಇನ್ನೊಬ್ಬರ ಮಗ ಇರ್ಬೋದು, ಯಾರೇ ಇರ್ಬೋದು, ಶಾಸಕರು ಇರ್ಬೋದು, ಮಂತ್ರಿಗಳಿರ್ಬೋದು, ಅಧಿಕಾರಿಗಳನ್ನ ಅವಾಚ್ಯ ಶಬ್ದದಲ್ಲಿ ನಿಂದನೆ ಮಾಡ್ತಕ್ಕಂಥದ್ದು ಶಿಕ್ಷಾರ್ಹವಾದಂಥ ಅಪರಾಧ. ಆ ಶಿಕ್ಷಾರ್ಹವಾದ ಅಪರಾಧವನ್ನ ಯಾರೇ ಮಾಡಿದ್ರು ಕೂಡ ಕಾನೂನು ಕ್ರಮ ತೆಗೆದುಕೊಳ್ಬೇಕು ಅಂತಕ್ಕಂಥ ಒತ್ತಾಯ.